Hi hello friends, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ. ಮೊನ್ನೆ ಅಣ್ಣ ಹೊನ್ನಾಳಿ ಕೇಸರಿ ಕಣ ಅಂತ ಇಟ್ಟಿದ್ರು. ಒಳ್ಳೆ ಕರ್ನಾಟಕದ ಹೆಸರಾದಂಥ ಕಣ ಅಣ್ಣ ಇದು. ಫುಲ್ಲು ನೀಟ್ ಕಣ ಅಣ್ಣ. ನೀಟ್ ಎಕ್ಸಾಮ್ ಹೆಂಗೆ ಬರ್ಸ್ತಾರೋ ಆ ಥರ ಕಣ ಇದು. ಒಬ್ರನ್ನೂ ಒಳಗೆ ಬಿಡ್ಕೊಂಡ್ಲಂಗೆ, ಜಗಳ ಗಿಗ್ಳ ಏನು ಇಲ್ದಂಗೆ, ಯಾವ ತೀಟಿ ಮೋಸ ಗೀಸ ಏನು ಇಲ್ದಂಗೆ ಆಡ್ಸೋ ಒಳ್ಳೆ ಟಾಪ್ ಕಣ. ನಮಗೆ ಗೊತ್ತಿರಂಗೆ ಹೆಸರಾದಂಥ ಕಣ ಅಣ್ಣ. ಆಡಿಸಿದ್ರೆ ಹಿಂಗೆ ಆಡಿಸ್ಬೇಕು ಕಣ ಅಂತ ತೋರಿಸ್ಕೊಟ್ಟಿದ್ದಾರೆ ಹೊನ್ನಾಳಿ ಕೇಸರಿ ಕಣ. ಅದು ಅಲ್ಲೂ ಫಸ್ಟ್ ಆಗಿದೆ ಅಣ್ಣ ಬಲರಾಮು. ಒಳ್ಳೆ ಚೆನ್ನಾಗಿ ಆಡಿ ಫಸ್ಟ್ ಆಗಿದೆ ಅಣ್ಣ. ಅಂತಿಂಥ ಮರಿ ಎಲ್ಲ ಒಳ್ಳೊಳ್ಳೆ ಮರಿ ಬಂದಿತ್ತು.
ನಮ್ಮ ಅಣ್ಣರು ಎಲ್ಲರೂ ಆಡ್ಸಿದ್ರು, ಬಹಳ ಚೆನ್ನಾಗಿ ಆಡ್ಸಿದ್ರಣ್ಣ. ನಮ್ಮ ಇಂಡಿಯನ್ ಮಲ್ಲಿಕ್ ಫಸ್ಟ್ ಆಗಿದ್ ನೋಡ್ರಣ್ಣ. ಮೂರ್ ವರ್ಷದಿಂದ ನಾವು ನೋಡ್ತಾ ಇದೀವಿ ಅಣ್ಣ. ಈ ಕಣ ಬಹಳ ಚೆನ್ನಾಗಿ ಆಡ್ಸ್ಕೊಡ್ತಿದಾರ ಇವರು. ನಮಗೆ ಹೋದ್ ಸತಿನ ಆಗ್ಬೇಕಂತ ಇತ್ತು, ನಮ್ ದೊಡ್ಡ ಒಂದು ಕುರಿ ಇತ್ತು, ಅದೇ ಕಾರಣಕ್ಕೆ ನಾವ್ ಹಾಕಿಲ್ಲ. ಇರ್ಲಿ, ಕುರಿ ಇವತ್ತು ಇರ್ತಾವ, ನಾಳೆ ಹೋಗ್ತಾವ. ಚೆನ್ನಾಗಿ ಆಡ್ಸಿದ್ರಣ್ಣ. ನಮ್ ಕಡೆಯಿಂದ thanks.
ಅಣ್ಣ ಈ ಮರಿ ಬಂದು ಇಂಡಿಯನ್ ಮಲ್ಲಿಕ್ ಹರಿಹರ ಬಲರಾಮ್ ಅಂತ ಅಣ್ಣ. ಇದು ಹರಿಹರಕ್ಕೆ ತಗೊಂಬಂದು ನಾಲ್ಕು ಕಣಕ್ಕೆ ಹಾಕಿದಾರಣ್ಣ. ನಾಲ್ಕು ಕಣನೂ ಫಸ್ಟೇ ಅಣ್ಣ. ಒಳ್ಳೆ ಟಾಪ್ ಆಟ ಅಣ್ಣ. ಹೈಟು ಬೀಸು ತೂಕ ಯಾರು ಇವ್ರಂಗೆ ನೀಟು ಮರಿ ಇಡೋದು ಸುಳ್ಳಣ್ಣ. ಅಂದರೆ ಹಂಗೆ ಹಿಂಗೆ ಇಟ್ಟಿಲ್ಲ ಅಣ್ಣ ಮರಿ. ಒಳ್ಳೆ ಕನ್ನಡಿ ಇಟ್ಟಂಗೆ ಇಟ್ಟಿದ್ದಾರಣ್ಣ ಮರಿ. ಆಟನೂ ಅಷ್ಟೇ ಅಣ್ಣ, ಕೂಲಾಗಿ ಆಡಿಸ್ತಾರೆ. ಆಟದ ಬಗ್ಗೆ ಹೇಳಂಗಿಲ್ಲ, ಗಾಬರಿ ಗಾಬರಿ ಎಂಥದ್ದು ಇಲ್ಲ. ಒಳ್ಳೆ ಚೆನ್ನಾಗಿ ಆಡಿಸ್ತಾರಣ್ಣ. ಹಳೇ ಹಳೆ ಶೋಕ್ದಾರ್ಗಳು ಅಣ್ಣ. ನಾವೆಲ್ಲ ಏನು ಹೇಳೋದಣ್ಣ ಅವ್ರ ಬಗ್ಗೆ. ಆಟನೂ ಹಂಗೆ ಭಾರಿ ನೀಟಾಗೆ ಚೆನ್ನಾಗಿ ಆಡಿಸ್ತಾರಣ್ಣ. ನೋಡೋರಿಗೆಲ್ಲ ಗಾಬರಿ ಗಾಬರಿ ಮಾಡ್ಕೊಂಡಂಗೆ ಒಳ್ಳೆ ಹೆಸ್ರು ಮಾಡಿದಾರಣ್ಣ. ನಾಲ್ಕು ಕಣ ಹಾಕಿದ್ದಾರೆ, ನಾಲ್ಕು ಕಣನೂ ಆಗಿದೆ ಫಸ್ಟು ನಮ್ಮ ಭಾಗದಾಗೆ. ಒಳ್ಳೊಳ್ಳೆ ಪ್ರೈಸ್ ಇಟ್ಟಿದ್ದಾರೆ, ಒಳ್ಳೊಳ್ಳೆ ಪ್ರೈಸ್ಗೆ ತೆಗಿತಾರಣ್ಣ ಮರಿನ. ಏನಾರ ಬಿಳಿಗಿ ಗಿಳಿಗೆ ಹಾಕ್ತಾರೋ ಗೊತ್ತಿಲ್ಲ. ಯಾವುದು ಎರಡು ಲಕ್ಷದ ಕಣ ಇದೆಯಲ್ಲ ದಾವಣಗೆರೆಯಲ್ಲಿ, ಅಲ್ಲಿ ತೆಗಿತಾರೋ. ಒಳ್ಳೆ ಮರಿ ಅಣ್ಣ, ಅಂತಿಂಥ ಆಟ ಅಲ್ಲ, ಮಸ್ತ್ ಐತೆ ಮರಿ. ಲುಕ್ಕಾಗೆ ಒಂಥರ ಗಾಡ್ಜಿಲಾಗಿ ನೋಡ್ದಂಗೆ ಆಗುತ್ತಣ್ಣ ಮರಿ ಬಗ್ಗೆ ಹೇಳ್ಬೇಕಂದ್ರೆ. ಏನು ಹೇಳೋದು ಈ ಮರಿ ಬಗ್ಗೆ ವಿಶೇಷ ಅಂದರೆ, ಒಳ್ಳೆ ಕುಲ್ಲ ಅಂದರೆ ಕುಲ್ಲ ಕಸ್ಕೊಂತಣ್ಣ. ಅಷ್ಟು ತೂಕ ಇದ್ರು ಅಣ್ಣ ಸಿಡಿನೂ ಬಂದು ಆಡ್ತತಂದರೆ ಗ್ರೇಟ್ ಅಣ್ಣ. ವಾಕು ರನ್ನಿಂಗು ಹೆಂಗೆ ಮಾಡಿಸ್ತಾರೋ ಅವ್ರಿಗೆ ಗೊತ್ತಣ್ಣ. ಏನೋ ಒಂಥರ ಒಂದು ಮರಿ ನೋಡಬೇಕಂದ್ರೆ ಸಂತೋಷ ಆಗುತ್ತಣ್ಣ, ಖುಷಿ ವಿಷಯ. ಆಟನೂ ಹಂಗೆ ಚೆನ್ನಾಗಿ ಆಡುತ್ತೆ, ಹೇಳೋದೇನಿಲ್ಲ.
ವಿಡಿಯೋ ಇಷ್ಟ ಆದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲ ಶೇರ್ ಮಾಡಿ ಅಕೌಂಟ್ನ.